ಅಂಗನವಾಡಿ ನೌಕರರ ಸಂಘ ಮತ್ತೆ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಮಾಸಿಕ ಇಪ್ಪತ್ತಾರು ಸಾವಿರ ತನಕ ವೇತನ ಏರಿಕೆ, ಕಾಯಂ ನೌಕರಿ, ಗ್ರ್ಯಾಚ್ಯುಟಿ ಸೇರಿದಂತೆ ಹತ್ತು ಹಲವು ಬೇಡಿಕೆಗಳಿಗಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಸಲು ಅಂಗನವಾಡಿ ನೌಕರರ ಸಂಘ ಯೋಜನೆ ರೂಪಿಸುತ್ತಿದೆ. ಹೋರಾಟದ ಬಗ್ಗೆ ನೌಕರರ ಸಂಘದ ಅಧ್ಯಕ್ಷೆ ಎಸ್ ವರಲಕ್ಷ್ಮಿ ಮಾಹಿತಿ ನೀಡಿದ್ದಾರೆ. ಹೌದು, ಡಿಸೆಂಬರ್ ಬಂತೆಂದರೆ ಸಾಕು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ. ಇದೇ ಸಂದರ್ಭ ಅಂಗನವಾಡಿ ನೌಕರರ ಹೋರಾಟ, ಬೇಡಿಕೆ ಮನವಿ. ಈ ಸಮಯದಲ್ಲಿ ಒಂದಷ್ಟು ಮನವಿಗೆ ಮಣಿದ ಸರ್ಕಾರ ಒಂದಷ್ಟು ಬೇಡಿಕೆಯನ್ನು ಈಡೇರಿಸಿವೆ. ಹಾಗಾಗಿ ಅಂಗನವಾಡಿ ನೌಕರರ ಸಂಘ ಈ ಸಮಯವನ್ನು ಆಯ್ದುಕೊಳ್ಳುತ್ತದೆ. ಇತ್ತೀಚೆಗಂತೂ ಅಂಗನವಾಡಿಯನ್ನು ಮೇಲ್ದರ್ಜೆಗೇರಿಸಿ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕರಿಗೆ ಕೆಲಸದ ಹೊರೆಯನ್ನು ಇನ್ನಷ್ಟು ಹೊರಿಸಿದೆ. ಆದರೆ ವೇತನ ಏರಿಕೆಯಿಲ್ಲ. ಇದರ ಜೊತೆ ತಿಂಗಳಲ್ಲಿ ನೀಡುವ ಗೌರವಧನವನ್ನು ಕೂಡ ಸರಿಯಾದ ಸಮಯದಲ್ಲಿ ಪಾವತಿಸುತ್ತಿಲ್ಲ. ಈಗ ಇವೆಲ್ಲದರ ನಡುವೆ ಗುಜರಾತ್ ಹೈಕೋರ್ಟ್ ಅಂಗನವಾಡಿ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ ವೇತನ ಹೆಚ್ಚಳ ಮಾಡಬೇಕೆಂದು ತೀರ್ಪು ನೀಡಿದ ಬೆನ್ನಲ್ಲೇ ರಾಜ್ಯ ಸರ್ಕಾರದಲ್ಲೂ ಕೂಡ ಈ ವಿಷಯ ಜೋರಾಗಿ ಚರ್ಚೆಯಾಗುತ್ತಿದ್ದು, ಅಂಗನವಾಡಿ ನೌಕರರ ಸಂಘ ಕೂಡ ಈ ಬೇಡಿಕೆಯನ್ನು ಜಾರಿ ಮಾಡಬೇಕೆಂದು ಈ ಸಲ ಪಟ್ಟು ಹಿಡಿಯಲಿದೆ. ಈ ಎಲ್ಲ ಬೇಡಿಕೆಗಳಿಗೆ ರೂಪುರೇಷೆಗಳನ್ನು ಅಂಗನವಾಡಿ ನೌಕರರ ಸಂಘ ಹಾಕಿಕೊಂಡಿದ್ದು, ಚಳಿಗಾಲದ ಅಧಿವೇಶನದ ನಡೆಯುವ ಬೆಳಗಾವಿಯ ಸುವರ್ಣಸೌಧದ ಬಳಿ ಡಿಸೆಂಬರ್ ಹದಿನೇಳರಂದು ಪ್ರತಿಭಟನೆ ನಡೆಸಲಾಗುವುದೆಂದು ಅಂಗನವಾಡಿ ನೌಕರರ ಸಂಘದ ಅಧ್ಯಕ್ಷೆ ಎಸ್ ವರಲಕ್ಷ್ಮಿ ಮಾಹಿತಿ ನೀಡಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕನಿಷ್ಠ ಮಾಸಿಕ ವೇತನ ಇಪ್ಪತ್ತಾರು ಸಾವಿರ ರೂಪಾಯಿ ಜಾರಿಗೆಗೊಳಿಸಬೇಕು. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಹೆಚ್ಚಿನ ವೇತನ ನೀಡುವುದಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಮ್ಮ ಬಜೆಟ್ನಲ್ಲಿ ಇನ್ನೂ ಹೆಚ್ಚಿನ ಹಣ ಮೀಸಲಿಡಬೇಕು. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಆದೇಶದಂತೆ ಗ್ರ್ಯಾಚ್ಯುಟಿ ಹಣ ಬಿಡುಗಡೆಗೊಳಿಸಬೇಕು. ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ನೌಕರರನ್ನು ಸಿ ಮತ್ತು ಡಿ ದರ್ಜೆ ನೌಕರರೆಂದು ಪರಿಗಣಿಸಬೇಕು ಮತ್ತು ಕಾಯಂಗೊಳಿಸಬೇಕು. ಅಂಗನವಾಡಿ ಕೇಂದ್ರಗಳಿಗೆ ಮೂಲಸೌಕರ್ಯ ಒದಗಿಸಬೇಕು. ಖಾಲಿ ಇರುವ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿ ಹುದ್ದೆಗಳನ್ನು ಮೂರು ತಿಂಗಳೊಳಗೆ ಭರ್ತಿ ಮಾಡಬೇಕು. ಒಂದು ವೇಳೆ ಹುದ್ದೆ ಭರ್ತಿ ಕಾರ್ಯ ವಿಳಂಬವಾದರೆ ಈಗ ಕಾರ್ಯನಿರ್ವಹಿಸುತ್ತಿರುವವರಿಗೆ ಹೆಚ್ಚುವರಿ ವೇತನ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಇದರ ಜೊತೆ ಪ್ರತಿ ಬಾರಿ ಅಧಿವೇಶನದಲ್ಲಿ ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಹೋರಾಡುತ್ತಲೇ ಬಂದಿದ್ದೇವೆ. ಈ ಹೋರಾಟದ ಫಲವಾಗಿ ಒಂದಷ್ಟು ಬೇಡಿಕೆಗಳು ಈಡೇರಿವೆ. ಹಾಗಾಗಿ ಈ ಸಲವೂ ನಮ್ಮ ಹೋರಾಟದಲ್ಲಿ ಸರ್ಕಾರದಿಂದ ನಮಗೆ ನ್ಯಾಯ ಸಿಗುತ್ತದೆ ಎಂಬ ವಿಶ್ವಾಸವಿದೆ ಎಂಬ ಮಾತುಗಳನ್ನು ನೌಕರರ ಸಂಘದ ಅಧ್ಯಕ್ಷೆ ತಿಳಿಸಿದ್ದಾರೆ. ಕಳೆದ ಬಾರಿ ಡಿಸೆಂಬರ್ ಹೋ ನಲ್ಲಿ ಹೋರಾಟದಲ್ಲೂ ಕೂಡ ಅಂಗನವಾಡಿ ನೌಕರರು ಎರಡು ಸಾವಿರ ರೂಪಾಯಿ ತನಕ ತಮ್ಮ ವೇತನವನ್ನು ಏರಿಸಿಕೊಂಡಿದ್ದರು. ರಾಜ್ಯ ಸರ್ಕಾರ ಇವರ ಹೋರಾಟಕ್ಕೆ ಮಣಿದು ತನ್ನ ಪಾಲಿನ ಅಂಗನವಾಡಿ ನೌಕರರಿಗೆ ಸಿಗುವ ಸೌಲಭ್ಯದಡಿ ಎರಡು ಸಾವಿರ ರೂಪಾಯಿ ವೇತನವನ್ನು ಏರಿಕೆ ಮಾಡಿ ಆದೇಶ ಹೊರಡಿಸಿತು. ಮತ್ತೆ ಈ ಬಾರಿಯೂ ನೌಕರರು ಹೋರಾಟಕ್ಕೆ ಸರ್ಕಾರ ಮಣಿದರೆ ವೇತನ ಏರಿಸಲೇಬೇಕಾದ ಸಂದರ್ಭ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬರಬಹುದು.
ಏಕೆಂದರೆ ರಾಜ್ಯ ಸರ್ಕಾರಿ ನೌಕರರು ಕೂಡ ಇತ್ತೀಚೆಗೆ ತಮ್ಮ ತುಟ್ಟಿ ಭತ್ಯೆ ಬಿಡುಗಡೆಗೊಳಿಸಿಕೊಂಡಿದ್ದಾರೆ. ಆ ನೌಕರರು ಕೂಡ ಪ್ರತಿ ಬಾರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಿದ್ದರು ಮತ್ತು ಸರ್ಕಾರ ಅವರ ಮನವಿಗೆ ಮಣಿದು ತುಟ್ಟಿ ಭತ್ಯೆ ಹೆಚ್ಚಿಸಿತ್ತು. ಅದೇ ರೀತಿ ಈ ಸಲ ಅಂಗನವಾಡಿ ನೌಕರರ ಸಂಘ ಹೋರಾಟದ ಬೇಡಿಕೆ ಪಟ್ಟು ಹಿಡಿಯುತ್ತದೆ. ಇಲ್ಲಿಯವರೆಗೆ ಗೌರವಧನ ಹೆಚ್ಚಳದ ಭರವಸೆ ನೀಡಿದ ಸಿದ್ದರಾಮಯ್ಯ ಸರ್ಕಾರ ಇನ್ನೂ ಜಾರಿ ಮಾಡಿಲ್ಲ. ಹಾಗಾಗಿ ಡಿಸೆಂಬರ್ ಹದಿನೇಳರಂದು ನಡೆಯುವ ಹೋರಾಟ ಗ್ಯಾರಂಟಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಿವೆ ಮತ್ತು ಕೆಲವು ಬೇಡಿಕೆಗಳು ಈಡೇರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಯಾವುದಕ್ಕೂ ಕಾದು ನೋಡಬೇಕು. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.